ಜನಾಂಗ ಕಡಿಮೆ ಇರೋದ್ರಿಂದ ಮುಂದೆ ನುಗ್ಗಕ್ಕೆ ಭಯ ಪಡ್ತಾರೆ, ಭಯ ಪಡ್ತಾರೆ. ಇವರು ಭಯ ಪಡ್ದಾನೆ ಮುಂದೆ ನುಗ್ಗಿ ನಾನು ಮ- ಓದ್ತೀನಿ, ನಾನು ಅದನ್ನು ಜ ಎಕ್ಸಾಮ್ ಬರಿತೀನಿ ಅನ್ನೋ ಒಂದು ಹಠ ಬಂದರೆ ನೀವು ಹೇಳ್ದಂಗೆ ಟು ಎ ನಮಗೆ ಸಿಕ್ಕೇ ಸಿಕ್ಕುತ್ತೆ.
ನನ್ನ ಹೆಸರು ಲೋಕೇಶ್ ಅಂತೇಳಿ, ರಾಮೇನಹಳ್ಳಿ, ಎಚ್ ಡಿ ಕೋಟೆ ತಾಲೂಕವ್ರು ನಾವು. ನಮ್ಮ ಕುಂಬಾರ ಸಂಘ ಸಂಘ ಜ- ಜನಾಂಗದವರು ಮತ್ತು ಇತರೆ ಜನಾಂಗದವರು, ಸಣ್ಣ ಸಣ್ಣ ಸಮುದಾಯದವರು ತುಂಬ ಇದ್ದಾರೆ. ಸಣ್ಣ ಸಮುದಾಯದವ್ರನ್ನ ಗುರುತಿಸಿ ಸರ್ಕಾರ ಅವ್ರನ್ನ ಆರ್ಥಿಕವಾಗಿ, ವಿದ್ಯಾಭ್ಯಾಸ ಪ್ರತಿಯೊಂದರಲ್ಲೂ ಮೇಲೆ ತರೋದಕ್ಕೆ ವ್ಯವಸ್ಥೆ ಮಾಡಬೇಕು.
ಆಂಧ್ರ, ತಮಿಳುನಾಡು, ಒರಿಸ್ಸಾ, ಅಸ್ಸಾಂ, ಕಾಶ್ಮೀರ, ಲಡಖ್, ಉತ್ತರ ಪ್ರದೇಶ, ಟೋಟಲ್ ಇಂಡಿಯಾದಲ್ಲಿ ಎಂಟು ಕೋಟಿ ಇದ್ದಾರೆ ಕುಂಬಾರ.
ಈ ಕಡೆಗೆ.
ಇಲ್ಲೇ ಇದೆ ಫೋಟೋದಲ್ಲೇ.
ನಿಮ್ಮ ಸಮಾಜಕ್ಕೆ ಏನಾಗಬೇಕು ಅಂತ ನೀವು ಆಶಿಸ್ತಾ ಇದ್ದೀರಾ?
ಸಮಾಜದಲ್ಲಿ ಎಲ್ಲ ಸರ್ಕಾರದಿಂದ ನಮಗೆ ಸೌಲಭ್ಯ ಆಗಬೇಕು. ಬರೀ ಮಡಕೆ, ಗಣಪತಿ, ಗೌರಿಗಳು ತಗೊಂಡಿದ್ದಾರೆ, ಸಾಲ್ತಾ ಇಲ್ಲ. ಸರ್ಕಾರದಿಂದ ಸೌಲಭ್ಯ ಕೊಟ್ಟು ನಮ್ಮನ್ನು ಎಷ್ಟು ಸೇರಿಸ್ಬೇಕು ಜನ.
ನಿಮ್ಮ ನಿಮ್ಮ ಜ- ಕುಂಬಾರ ಜನಾಂಗನ ಎಷ್ಟಿಗೆ ಸೇರಿಸ್ಬೇಕು, ಅದು ನಿಮ್ಮ ಡಿಮ್ಯಾಂಡ್.
ಕುಂಬಾರನ ಎಷ್ಟಕ್ಕೆ ಸೇರಿಸ್ಬೇಕು ನಮ್ಮನ್ನ, ಅವಾಗ ಸ್ವಲ್ಪ ಇದು ಮೀಸಲಾತಿ ಮಾಡಬೇಕು.
ಮೀಸಲಾತಿ ಒತ್ತಾಯ ಮಾಡ್ತಾ ಇದ್ದೀರಾ?
ಹಾಂ,
ಯಾಕೆ ಅಷ್ಟು ಜನರು ಇದ್ರು ಯಾಕೆ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತ?
ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತು ಲಕ್ಷ ಇದೆ ಜನಸಂಖ್ಯೆ, ಇಲ್ಲಿ ಎಂಟು ಲಕ್ಷ ತೋರಿಸ್ತಾರೆ. ಇಪ್ಪತ್ತು ಲಕ್ಷ ಇದೆ. ಸ- ಜಾತಿ ಗಣಿತ ಸರಿ ಮಾಡಿಲ್ಲ ಕರ್ನಾಟಕದಲ್ಲಿ. ಮಾಡಿದ್ರೆ ಇಪ್ಪತ್ತು ಲಕ್ಷ ಬರ್ತೀವಿ ಕುಂಬಾರ ಕರ್ನಾಟಕದಲ್ಲಿ.
ರಾಜ್ಯ ಇದೆ, ಕೇಳಿ ಪೂರ್ತಿ ಮಾತು.
ನಾವು ಮೂವತ್ತೊಂದು ರಾಜ್ಯದಲ್ಲಿ.
ದೇಶದಲ್ಲಿ ಮೂವತ್ತೊಂದು ರಾಜ್ಯ ಇದೆ. ಕರ್ನಾಟಕದಲ್ಲಿ ನೀವು ಎಷ್ಟು ಬರ್ಸಿದ್ದೀರಿ ಅಷ್ಟು ಜನಸಂಖ್ಯೆಗಳು ಬಂದಿದೆ
ಸಿದ್ದು ಹೇಳು.
ಅಂದ್ರೆ ಅದು ನಲ್ವತ್ತು ವರ್ಷದ ಐದು ಲಕ್ಷ ಐದು ಲಕ್ಷ
ಅಧಿಕೃತವಾಗಿ.
ಹಲೋ, ಏ ಇಲ್ಲೇ ಅದೇ ಇವರು ಟಿ ವಿ ಅವರು ಇದ್ರಂತೆ.
ಬರ್ಸಿದ್ರು. ಇವಾಗ ಎಷ್ಟು ಹೇಳಿ? ನಲ್ವತ್ತು ವರ್ಷದಿಂದ ಐದು ಲಕ್ಷ ಇದ್ದು ಇವಾಗ ಎಷ್ಟು ಇದೆ?
ಅದು ಬರ್ಸ್ಬೇಕಿತ್ತಲ್ಲ ನೀವು ಅದನ್ನು.
ಟಿ ವಿ ಟಿ ವಿ ಅವರು ಇದ್ರಲ್ಲ ಇಲ್ಲಿ, ಅದೇ ಬಂದು ನಿಂತ್ಕೊಂಡ್ವಲ್ಲ.
ಇವಾಗ ಪರ್ಸೆಂಟ್ ನಮ್ಮ ಎಲ್ಲಿ ನಮ್ಮಲ್ಲಿ ಸ್ವಲ್ಪ ಎಮ್ ಎಲ್ ಎಂ ಪಿ ಇಲ್ವಲ್ಲ, ನಮ್ಮ ಸೈಡ್ಗೆ ಹಾಕ್ಬಿಟ್ಟಿದ್ದಾರೆ.
ನೀನೆಲ್ಲಿದ್ಯಾ? ಗಾಡಿ ತಗೋಯ್ತಾ ಇದೆಯಾ?
ಅದು ಇದ್ದಿದ್ರೆ ತೋರಿಸುವ ನಾವುವೇ.
ಅಂದರೆ ಅಂದರೆ ನೀವು ಬ- ಬರ್ ಬರವಣಿಗೆಯಲ್ಲಿ ತಪ್ಪಿದೆಯಾ, ಸರ್ಕಾರ ತಪ್ಪಿದೆಯಾ?
ಸಾರ್, ಜನಸಂಖ್ಯೆ ಇವಾಗ
ಹಾಂ, ಅದೇ ಇಲ್ಲಿ
ಕೇಳ
ತನಿಖೆ
ಕಾರ್
ನಾನು ಕೇಳೋದನ್ನ ಹೇಳಿ.
ಮಾಡಲಿ. ನಲ್ವತ್ತು ಇವಾಗ ಮಾಡಲಿ, ಇಪ್ಪತ್ತು ಲಕ್ಷ ಬರ್ತದೆ.
ನಾನು ತೆಗಿತಾ ಇಲ್ವಣ.
ಆಯಿತು, ನಾನು ಕೇಳ್ದ ಉತ್ತರ ಕೊಡಿ. ಮೊನ್ನೆ ಒಂದು ಆಯೋಗ ರಚನೆ ಮಾಡಿ ಜಾತಿ ಗಣತಿ ಮಾಡಿದ್ದಾರೆ, ಸರಿಗಾಗಿಲ್ಲ.
ಸರಿಗೆ ಆಗ್ಲಿಲ್ಲ, ಗಲಾಟೆಯಾಗಿ ಸರಿಗೆ ಆಗ್ಲಿಲ್ಲ.
ಅದನ್ನು ಮತ್ತೆ ಮತ್ತೆ ಪರಿಶೀಲನೆ ಮಾಡಿ ಮಾಡಬೇಕು ಅಂತ ನಿಮ್ಮ
ಮಾಡ್ಬೇಕು. ಇಡೀ ಇಂಡಿಯಾದಲ್ಲಿ ಹಾಕಿ ಫೋಟೋ ಇದ್ರ ನೋಡಿ, ಓದ್ಬಿಟ್ಟು.
ಆಯಿತು.
Okay, thank you sir.
ಈ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಅತಿ ಹಿಂದುಳಿದ ವರ್ಗಗಳಾದಂತಹ ಕುಂಬಾರ ಸಮಾಜ ಒಂದು ದೊಡ್ಡ ಮಹಾ ಸಮ್ಮೇಳನ ಮಾಡಬೇಕು ಅಂತ ಹೇಳಿ ಜನಾಂಗವನ್ನೆಲ್ಲ ಒಗ್ಗೂಡಿಸಿ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳ ಬಗ್ಗೆ, ಈ ದಿನ ಇಂದಿನ ಸಾಮಾಜಿಕ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ನಮ್ಮ ಸಮಾಜಕ್ಕೆ ತಿಳಿಸ್ಬೇಕು ಅಂತೇಳಿ ಒಂದು ಮಹಾ ಸಮ್ಮೇಳನವನ್ನು ಹಮ್ಮಿಕೋಬೇಕು ಅಂತ ಸಮಾಜದ ಮುಖಂಡರೆಲ್ಲ ಸೇರಿಕೊಂಡು ತೀರ್ಮಾನ ಮಾಡಿ, ಇದೊಂದು ರೀತಿ ಪೂರ್ವಭಾವಿ ಸಭೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಹೆಚ್ಚಿನ ರೀತಿಯಲ್ಲಿ ಮೈಸೂರಿನಿಂದ ಹಿಡಿದು ಬೀದರ್ ತನಕ, ಗುಲ್ಬರ್ಗದಿಂದ ಹಿಡಿದು ಇಡೀ ರಾಜ್ಯ ವ್ಯಾಪಿಯಲ್ಲಿ ಪ್ರತಿ ಜಿಲ್ಲೆಗಳನ್ನು ನಾವು ಸಂಘಟನೆ ಮಾಡಬೇಕು ಅಂತೇಳಿ ಈ ಒಂದು ಸಮಾವೇಶವನ್ನು ಪೂರ್ವಭಾವಿ ಅಂತಲೇ ತಿಳ್ಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೇಳ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡು ಈ ಒಂದು ಸಮಾವೇಶಕ್ಕೆ ಬಂದಿದ್ದಾರೆ. ಅವ್ರಿಗೆ ನಾನು ಈ ಮುಖೇನ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮ್ಮ ಸಮಾಜ ಏನು ಈ ವ್ಯವಸ್ಥೆ ಬಗ್ಗೆ ಪ್ರತಿಯೊಂದಕ್ಕೂ ವ್ಯವಸ್ಥೆಯಲ್ಲಿ ಈಗ ನಾವು ಹಚ್ಚಲಿಕ್ಕೆ ದೀಪ ಬೇಕೇ ಬೇಕು. ನಮ್ಮ ಸಮಾಜ ಹೇಗಾಗಿದೆ ಅಂತಂದರೆ ದೀಪದ ಕೆಳಗಡೆ ಇರ್ತಕ್ಕಂಥ ನೆರಳಾಗ್ಬಿಟ್ಟಿದ್ದೀವಿ. ನಮಗೆ ಎಲ್ರಿಗೂ ಬೆಳಕು ಕೊಡುತ್ತೆ, ನಮಗೆ ಬೆಳಕು ಸಿಗ್ತಾ ಇಲ್ಲ. ನಾವೆಲ್ಲ ಶೈ ಶಿಕ್ಷಣವಂತರಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾಜದಲ್ಲಿ ನಮ್ಮ ಎಲ್ಲ ಯುವಕರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣವನ್ನು ಒದಗಿಸಿ ಅವ್ರಿಗೆ ಇನ್ನೂ ಮುಂದೆ ತಂದು ಈ ಸಮಾಜದ ವ್ಯವಸ್ಥೆಯಲ್ಲಿ ನಾವು ಕೂಡ, ನಮ್ಮ ಸಮಾಜ ಕೂಡ ಅತ್ಯುನ್ನತ ಪಾತ್ರವನ್ನು ವಹಿಸಬೇಕು ಅಂತೇಳಿ ಈ ಮಹಾ ಸಮ್ಮೇಳನ ಮುಖೇನ ನಾವು ಕೇಳ್ಕೊಳ್ತಾ ಇದ್ದೀವಿ.
ಅಂತ ಶಾಲಿವಾಹನ ವಿದ್ಯುತ್ ಕೈಗಾರಿಕಾ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಮಹಿಳಾ ಕುಂಬಾರ ಸಂಘದಲ್ಲಿ ನಾನು ನಿರ್ದೇಶಕಳಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಕುಂಬಾರ ಜನಾಂಗದವರು ಕಡಿಮೆ ಕಡಿಮೆ ಅಂತಾರೆ. ಆಲ್ಮೋಸ್ಟ್ ನಾವು ಇಪ್ಪತ್ತು ಲಕ್ಷ ಇದ್ದೀವಿ ಕರ್ನಾಟಕದಲ್ಲಿ. ಇನ್ನು ದೇಶಾದ್ಯಂತ ಎಂಟು ಕೋಟಿಗೂ ಹೆಚ್ಚು ನಾವು ಇದ್ದೀವಿ. ಹಾಗಾಗಿ ನಾವು ಕುಂಬಾರಿಗೆ ಏನೇನು ಫೆಸಿಲಿಟಿ ಸಿಗಬೇಕು ಎಲ್ಲ ಫೆಸಿಲಿಟಿನೂ ಕೂಡ ಸಿಗಲೇಬೇಕು. ಯಾಕಂದ್ರೆ ಅಲ್ಲಮ್ಮ ಸಿಗಲೇಬೇಕು. ಯಾಕಂದರೆ ಸಿಗಲಿಲ್ಲ ಅಂತಂದರೆ ನಾವು ಇನ್ನೂ ಹೋರಾಟಗಳು ಜಾಸ್ತಿ ಮಾಡ್ತೀವಿ. ಇದು ಜಸ್ಟ್ ನಾವು ಟ್ರೈಲರ್ ಅಷ್ಟೇ, ಇದು ಇನ್ನೂ ಸುಮಾರಿದೆ ಬಾಕಿ.
ಒಬ್ಬರಿಗೆ ಅಧಿಕಾರ ಸಿಕ್ಕತ್ತೆ, ಒಬ್ಬರಿಗೆ ಅಧಿಕಾರ ಸಿಕ್ಕಲ್ಲ. ಏನು ಎಲ್ಲಿ ಬಲಿಷ್ಠ ಆಗಿರ್ತಾರೆ ಕುಮಾರರು ಅಲ್ಲಿ ಒಂದು ಸ್ವಲ್ಪ ಅಧಿಕಾರ ಸಿಕ್ಕುತ್ತೆ. ಆದರೂ ನಮಗೆ ಒಂದು ಏನೋ ಒಳ್ಳೆ ಗುರುತಿಸಿ ನಮಗೆ ಹಾಸನದಲ್ಲಿ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಹಂಗಾಗಿ ಕೆಲವರು ನಮಗೆ ಬರಬೇಕಾದನ್ನು ಕೊಡ್ತಾ ಇಲ್ಲ. ಏನು ಕೊಡ್ತಾ ಇಲ್ಲ ಅಂತ ಅಂದರೆ ನಮ್ಗೆ ಏನು ಸೇರಬೇಕು ಅದನ್ನು ಬಂದದ್ದು ಇವತ್ತು ನಮಗೆ ತಲುಪ್ತಾ ಇಲ್ಲ. ನಮ್ಮ ತಲುಪೋ ರೀತಿಯಲ್ಲಿ ಇವತ್ತು ಎಲ್ಲರೂ ನಾವು ಈಗ ಏನು ಸೇರಿದ್ದೀವಿ ಅಂತ ಅಂದರೆ ಇವತ್ತು ನಾವು ಇಲ್ಲಿಗೆ ಬರೋ ಅಂಥ ಗ್ರಾ ಸರ್ಕಾರದಲ್ಲಿ ಏನೇನು ಸವಲತ್ತು ಕೊಡ್ತಾರೆ ನಮ್ಮ ಹಿಂದುಳಿದವರದವ್ರಿಗೆ ತಲುಪಬೇಕು. ಹಿಂದುಳಿದವರು ತಲುಪಿದ್ರೆ ನಾವು ಅವತ್ತು ಕುಂಬಾರ ಅಂತ ಇದ್ದೀವಿ. ಇವತ್ತು ನಾವು ಯಾರು ಕಸುಬು ಮಾಡಲ್ಲ. ಇವತ್ತು ಏನು ಜಮೀನು ಸಹ ಇಲ್ಲ ಇಲ್ಲ ಕೆಲವರಿಗೆ. ನಾವು ಈ ರೀತಿ ಇರೋದ್ರಿಂದವ ನಾವು ಏನಾಗಿದೆ ಅಂದರೆ ಈ ನಾವು ಈ ಸ ಇದನ್ನ ಸರ್ಕಾರ ವಿಚಾರದಲ್ಲಿ ನಮ್ಮನ್ನ ಭಾರಿ ಹಿಂದೆ ಗುರುತಿಸಿಲ್ಲ ನಮ್ಮನ್ನ ಯಾರುವೆ.
ಇವತ್ತಿನ ಕಾರ್ಯಕ್ರಮ ಮೈಸೂರು ಜಿಲ್ಲೆಯ ಶ್ರೀ ಕುಲಾಲಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘ, ಈ ಒಂದು ಸಂಘದ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವದ ಕಾರ್ಯಕ್ರಮ ಮತ್ತು ರಾಜ್ಯ ಮಟ್ಟದ ಎಲ್ಲ ನಮ್ಮ ಜನಾಂಗದ ಸಮ್ಮೇಳನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆಯಲ್ಲಿ ನಮ್ಮಲ್ಲಿ ಭಾಗವಹಿಸಿದ್ದೀವಿ. ಕಲಾಮಂದಿರದ ಒಳಗಡೆ ಅವಕಾಶ ಆಗದ ಕಾರಣಕ್ಕಾಗಿ ಎಲ್ಲರೂ ಸಹ ಹೊರಗಡೆನೆ ವೇಟ್ ಮಾಡಿ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದಾರೆ.
ಇದೊಂದು ನಮ್ಮ ಕುಂಬಾರ ಸಮಾಜದ ಕಾರ್ಯಕ್ರಮ ಜಿಲ್ಲೆಯಲ್ಲಿ ನಡೀತದೆ. ಭಾಳ ಐತಿಹಾಸಿಕ ಕಾರ್ಯಕ್ರಮ. ಎಷ್ಟು ಒಂದು ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಸೇರಿದ ಸೇರಿದ್ದಾರೆ. ಈ ಒಂದು ಜನಾಂಗನ ಇದೊಂದು ನೋಡೋಕೆ ಒಂದು ಭಾಳ ಒಂದು ಸೌಭಾಗ್ಯ. ನಮ್ಮ ಈ ನಾಡು ಕಂಡ ಮುಖ್ಯಮಂತ್ರಿಗಳಾದ ಜನಪ್ರಿಯ ಸಿದ್ದರಾಮಯ್ಯ ಸಾಹೇಬರು ಅವರ ಅಧ್ಯಕ್ಷತೆಯಲ್ಲಿ ನಡೀತಿರೋ ಒಂದು ಒಂದು ಕಾರ್ಯಕ್ರಮ. ಈ ಒಂದು ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಎಲ್ಲ ಥರದನ್ನು ಕೂಡ ಒಂದು ಅಧ್ಯಕ್ಷರಲ್ಲಿ ಮತ್ತು ತಾಲೂಕು ತಾಲೂಕು ಮಟ್ಟದಲ್ಲಿ ಒಂದು ಶಾಸಕರ ಒಂದು ಇತರ ಇತರ ಲಾಭ ಹಿಂದುಳಿದ ವರ್ಗಗಳಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಇದ್ರ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ನಮ್ಮ.